ನಾನು ಅನ್ಕೊಂಡು ಕಾರ್ಯನ ಇವತ್ತವರೆಗೂ ಸಾಧನೆ ಮಾಡೋದಕ್ಕೆ ಆಗಿಲ್ಲ. ಹೇಗಾದ್ರೂ ಮಾಡಿ ಈ ಮನೆ ಸರ್ವನಾಶ ಮಾಡಲೇಬೇಕು. ಮಾಡೇ ಮಾಡ್ತೀನಿ.
ಯಾರನ್ನು ಯಾರು ಸರ್ವನಾಶ ಮಾಡಕ್ಕಾಗಲ್ಲ. ನಾನು ಅದಕ್ಕೆ ಅವಕಾಶನ ಕೊಡಲ್ಲ.
ಚಿನ್ನ, ಅವಕಾಶನ ಯಾರಿಗ್ಯಾರು ಕೊಡ್ಬೇಕಾಗಿಲ್ಲ. ಅವಕಾಶ ಅನ್ನೋದು ತನ್ನ ತಾನೇ ಹುಡ್ಕೊಂಡ್ ಬರುತ್ತೆ ಡಾರ್ಲಿಂಗ್.
ಅದಕ್ಕೆ ಈ ಈ ಹುಚ್ಚಾಟ ಸಾಕು. ತುಂಬು ಸಂಸಾರದಲ್ಲಿ ಸಹಬಾಳು ನಡೆಸಿಕೊಂಡು ಹೋಗಿ. ಹೆಣ್ಣು ಸಂಸಾರದ ಕಣ್ಣು, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತನ್ನಿ. ಅದನ್ನ ಬಿಟ್ಟು ಹುಚ್ಚುಚ್ಚಾಗಿ ಏನೇನೋ ಆಡಕ್ ಹೋಗಿ ನಿಮ್ ಬಾಳನ ನೀವೇ ಹಾಳು ಮಾಡ್ಕೋಬೇಡಿ.
ಏಯ್ ಸಾಕ್, ಸುಮ್ನೆ ಇರ. ಯಾರ್ ಬಾಳನ್ನ ಯಾರ್ ಹಾಳ್ ಮಾಡ್ಕೊಳ್ತಾರೆ ಅನ್ನೋದು ಮುಖ್ಯ ಅಲ್ಲ. ಒಟ್ನಲ್ಲಿ ಈ ಮನೆ ಸರ್ವನಾಶ ಆಗ್ಲೇಬೇಕು, ಆಗುತ್ತೆ ಅನ್ನೋದಷ್ಟೇ ಮುಖ್ಯ. ಗೊತ್ತಾಯ್ತಾ?
ಅಂದ್ರೆ ನಿನ್ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಏನೂ ಇಲ್ಲ. ಈ ಮನೆ ಚೆನ್ನಾಗಿರ್ಬೇಕು ಅಂದ್ರೆ ನೀನು ಯಾಕಷ್ಟು ದೂರದಲ್ಲಿದ್ಯಾ? ಹತ್ರ ಬಾ. ನೀನು ನನ್ನನ್ನ ಪ್ರೇಯಸಿಯಾಗಿ ನೋಡ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಅತ್ಗೆ ಅತ್ಗೆ ಸ್ಥಾನಕ್ಕೂ ತಾಯಿ ಸ್ಥಾನಕ್ಕೂ ಕಳಂಕ ಹಚ್ಬೇಕು ಅಂತಿದ್ದೀರಾ? ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ಅತ್ಗೆ ಅಂದರೆ ತಾಯಿ ಸಮಾನ. ಆ ಸ್ಥಾನನ ನಾನ್ ನಿನಗ್ ಕೊಟ್ಟಿದ್ದೀನಿ, ಅದನ್ನ ಉಳ್ಸ್ಕೊಂಡೋಗಿ.
ಓ ಆ ತಾಯಿ ಸ್ಥಾನ ಕೊಟ್ಟಿದ್ಯಾ? ಯಾವ ರೀತಿಲಿ ಕೊಟ್ಟಿದ್ಯಾ? ಹಾ, ಪಾರ್ಕಲ್ಲಿ ಕಾಲೇಜಲ್ಲಿ ಎಲ್ಲ ಓಡಾಡ್ತಾ ಮರದ ಮರೆಗಳಲ್ಲಿ ಚಕ್ಕಂದನ ಆಡ್ತಾ ಇದ್ದವಳ ಜೊತೆ ತಾಯಿ ಸ್ಥಾನ ಕೊಟ್ಟಿದ್ಯಾ? ಹ, ತುಟಿಗೆ ತುಟಿ ಇಟ್ಟು ಚುಂಬಿಸ್ಬೇಕಾದ್ರೆ ಎಲ್ಲ ಹೋಗಿತ್ತು. ಈ ನನ್ನ ಸೀರೆ ಸೆರಗಲ್ಲಿ ಆಟ ಆಡ್ತಾ ಕಾಲ ಕಳಿಬೇಕಾದ್ರೆ ಎಲ್ಲ ಹೋಗಿತ್ತು. ಹಾ, ಇವಾಗ ತಾಯಿ ಸ್ಥಾನ ಕೊಡಕ್ ಬಂದಿದ್ಯೇನೋ? ಹಾ, ಹೇಳೋ.
ಅತ್ಗೆ ದೀಪ, ನೀನು ಹೆಣ್ಣಲ್ಲ, ಕಾಮ ಪಿಶಾಚಿ. ಅಯ್ಯೋ ದೇವರೇ, ಇಂಥ ನೀಚ ಹೆಣ್ಣು ನಮಗೆ ಸೊಸೆನಾ?
ಅಯ್ಯೋ ನಾಯಿ, ನನ್ನ ಕೆನ್ನೆಗೆ ಕೈ ಮಾಡ್ತೀಯೇನೋ? ಮಾಡ್ತೀನಿ ಇರು ನಿನಗೆ. ಅಯ್ಯಯ್ಯೋ ರೀ, ಯಾರಾದ್ರೂ ಕಾಪಾಡಿ, ಬಿಡ ನನ್ನ ಪಾಪಿ, ಬಿಡ.
ದೀಪ,
ಅಯ್ಯೋ ರೀ, ಬನ್ರಿ ರೀ, ಬನ್ನಿ ನೋಡ್ರಿ. ನೀವು ಬರ್ಲಿಲ್ಲ ಅಂದ್ರೆ ಈ ನಿಮ್ ತಮ್ಮ.
ಏನೇ ಇದು? ಏನೇ ನಿನ್ನ ಬೈರೂಪ?
ಅಯ್ಯೋ ಬೈರೂಪ ಅಲ್ಲ ರೀ, ನಿಮ್ಮ ತಮ್ಮ ತೋರಿಸ್ತಾ ಇರೋ ನಿಜ ರೂಪ.
ಅಣ್ಣ ಅಣ್ಣ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಅಣ್ಣ, ನಂದೇನು ತಪ್ಪಿಲ್ಲ.
ನಾನು ಗೊತ್ತು ಕಣೋ, ಈ ವಿಚಾರದಲ್ಲಿ ನೀನ್ ತಪ್ಪಿಲ್ಲ ಅಂತ ನನ್ಗೆ ಗೊತ್ತು ಕಣೋ.
ನಿಮ್ ಕಣ್ ಮುಂದೆ ನಾನು ಬಾಯ್ ಬಾಯ್ ಬಡ್ಕೊಂಡು ಹೇಳ್ತಾ ಇದ್ರು ನೀವಿನ್ನು ನಿಮ್ ತಮ್ಮನ್ ಮಾತೆ ನಂಬ್ತಿದ್ದೀರಲ್ರಿ. ನಾನ್ ನೋಡ್ರಿ, ಅರ್ಥ ಆಗುತ್ತೆ ನಿಮಗೆ.
ದೀಪ, ನೀರ್ ಯಾವುದು ಬೆಂಕಿ ಯಾವುದು ಅಂತ ತಿಳಿದಿರುವಷ್ಟು ಮೂರ್ಖನಲ್ಲ ಕಣೆ ನಾನು.
ಹಾ ಹೌದೌದು.
ಈ ವಿಚಾರದಲ್ಲಿ ನನ್ನ ತಮ್ಮ ಬೆಂಕಿ ಕಣೆ, ಬೆಂಕಿ.
ಹಾ ಬೆಂಕಿ, ಆ ಬೆಂಕಿನೇ ಇವತ್ತು ನಿಮ್ ಹೆಂಡತಿನ ಸುಟ್ಟು ಬೂದಿ ಮಾಡಕ್ ಬಂದಿತ್ತು. ಅಷ್ಟು ಒಳ್ಳೇದಿಲ್ವೇ ನಿಮ್ ತಲೆಗೆ?
ಅದ್ಕೆ ಬೇಡಿ, ಅದ್ಕೆ ಬೇಡಿ, ನಿನಗೆ ಕೈ ಮುಡಿತೀನಿ. ಆತುರ ನಿರ್ಧಾರ ಬೇಡ ಅದ್ಕೆ. ನಾನು ಏನು ತಪ್ಪು ಮಾಡಿಲ್ಲ. ತಾಯಿ ಮಗನ ಸಂಬಂಧಕ್ಕೆ ಮಸಿ ಬೆಳಿಬೇಕು ಅಂತಿದ್ದೀರಾ ನೀವು. ಅದಕ್ಕೆ ಯಾಕೆ ಬಂದಾಗಿನಿಂದ ನಿಮಗೆ ತಾಯಿ ಸ್ಥಾನ ಕೊಟ್ಟಿದ್ದೀನಿ. ಆ ತಾಯಿ ಸ್ಥಾನಕ್ಕೆ ಅವಮಾನ ಮಾಡಬೇಡಿ. ಅಣ್ಣ ತಮ್ಮಂದಿರ ಸಂಬಂಧಕ್ಕೆ ಮಸಿ ಬೆಳಿಬೇಕು ಅಂತಿದ್ದೀರಾ? ತುಂಬಿದ ಮನೆಯನ್ನು ಒಡೆಯೋದು ಒಂದು ಕ್ಷಣ, ಆ ಮನೆಯನ್ನು ಕುಡಿಸೋದಕ್ಕೆ ಆ ಭಗವಂತಿದ್ದು ಸಾಧ್ಯವಿಲ್ಲ. ಬೇಡ ಅದಕ್ಕೆ ಬೇಡಿ.
ನೋಡು ದೀಪ, ನಾವ್ ಯಾರು ಮಕ್ಕಳು ಅಂತ ನಿನ್ಗೆ ಗೊತ್ತೇನೆ. ಕಸ್ತೂರಿ ನಿವಾಸದ ವಂಶದವರು ಕಣೆ ನಾವು. ಅನ್ನ ಹಸಿವು ಅಂತ ಬಂದವ್ರಿಗೆ ಅನ್ನ ಕೊಟ್ಟು ಹಸಿವು ನೀಗಿಸಿದ ಮನ ತಗೊಂಡವ್ರ ಕಣೆ. ದಾಹ ಅಂತ ಬಂದವ್ರಿಗೆ ನೀರು ಕೊಟ್ಟು ದಾವಿಗಿಸಿದ ವಂಶದವ್ರ ಕಣೆ. ಒಂದು ವೇಳೆ ನನ್ನ ತಮ್ಮ ತಪ್ಪು ಮಾಡವನೇ ಅಂತ ಆ ಮೇಲಿರೋ ದೇವರು ಪ್ರತ್ಯಕ್ಷವಾಗಿ ಕೆಳಗಿಳಿದು ಹೇಳಿದ್ರು ಕೂಡ ನಾನು ನೆಂಬಲ್ಲ ಕಣೆ. ಯಾಕೆ ಅಂದ್ರೆ ಹಾಲು ಕುಡಿದ ಮಕ್ಕಳೇ ಬದುಕಲ್ಲ ಅಂತದ್ರಲ್ಲಿ ವಿಷ ಕುಡಿದ ಮಕ್ಕಳು ಬದುಕ್ತೇವೇನೆ. ಪ್ಲೀಸ್ ಒಳಗೋಗಿ ಬಟ್ಟೆ ಚೇಂಜ್ ಮಾಡೆ.
ಅಯ್ಯೋ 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 ರೀ, ನಾನ್ ನಿಮ್ಗೆ ಯಾವ ರೀತಿ ಹೇಳಿರಿ? ನೀವು ಕಟ್ಟಿರೋ ಈ ಮಾಂಗಲ್ಯದ ಆಣೆ ಮಾಡಿ ಹೇಳ್ತೀನ್ರಿ, ಹೋಗ್ಲಿ ಬಿಡಿ, ಹೋಗ್ಲಿ. ನೀವ್ ಅಣ್ಣ ತಮ್ಮ ಯಾವತ್ತಿದ್ರು ಒಂದೇ ನೋಡಿ, ಇಂಥವ್ರ ಜೊತೆ ನಾವಿರೋದೇ ಬೇಡ. ಬನ್ನಿ, ನಾವಿಬ್ರು ದೂರ ಹೊರಟೋಗ್ಬಿಡೋಣ ಬನ್ರಿ.
ಅದ್ಕೆ ಬೇಡಿ, ಅದ್ಕೆ ತಪ್ಪು ಮಾಡಿರೋದು ನಾನು ನಾನು ಅನ್ನೋದಾದ್ರೆ ನನ್ಗೆ ಶಿಕ್ಷೆ ಕೊಡಿ. ಆದ್ರೆ ನೀ ಮಾತ್ರ ಈ ಮನೆ ಬಿಟ್ಟು ಹೋಗ್ಬೇಡಿ ಅದ್ಕೆ, ಈ ಮನೆ ಬಿಟ್ಟು ಹೋಗ್ಬೇಡಿ.
ಏ ಸಾಕ್ ಸುಮ್ನೆ ಇರೋ, ನನಗೆ ನೀನೇನು ಅಂತ ಗೊತ್ತಿಲ್ವಾ? ನೀನ್ ಬೂಟಾಟಿಕೆ ಮಾತೆಲ್ಲ ನನ್ನ ಹತ್ರ ತರದಿಕ್ ಹೋಗ್ಬೇಡ, ಮುಚ್ಕೊಂಡು ನಡಿಯೋ. ಬನ್ರಿ ನಾವ್ ಹೋಗೋಣ.
ದೀಪ, ಒಂದು ವೇಳೆ ಈ ತಪ್ಪು ನಡೆದರೂ ಕೂಡ ನಮ್ಮ ಸಂಸಾರದ ಗುಟ್ಟು ರಟ್ಟಾಗಿ ನಮ್ಮ ಮನೆತನದ ಮಾನ ಮರೋದಿ ಬೀದಿ ಪಾಲಾಗ್ತದೆ ಕಣೆ, ಜನರ ಬಾಯಲ್ಲಿ ಆಡ್ಕೊಬಲಾಗ್ತದೆ ಕಣೆ. ನಡೆಯ ಒಳಗೆ.
ರೀ ಸಾಕ್ ಸುಮ್ನೆ ಇರ್ರಿ, ನೀವ್ ಅಣ್ಣ ತಮ್ಮ ಯಾವತ್ತಿದ್ರು ಒಂದೇನೆ. ಇಂಥವ್ರ ಮನೇಲಿ ನಾನು ಒಂದು ಕ್ಷಣ ಕೂಡ ಇರೋದಿಲ್ಲ.
ದೀಪ, ಛೇ, ಇದು ಒಂದು ಮನೆನ? ಇದು ಮನೆಯಲ್ಲ, ನರಕ. ಇದ್ರಲ್ಲಿ ಯಾರು ನಂಬಬೇಕು ಯಾರು ಬಿಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಲ್ ಯಾವುದು ವಿಷ ಯಾವುದು ಅನ್ನೋದನ್ನು ತಿಳಿಕಾಗ್ತಾ ಇಲ್ಲ. ಛೇ, ಇದು ಮನೆಯಲ್ಲ, ನರಕವಾಗ್ಬಿಟ್ಟಿದೆ, ನರಕ.
ಅಣ್ಣ.
ಏನ್ರು ಏನಪ್ಪ ಅದು?
ಬಾಪ ಬನ್ನಿ.
ಏನ್ ವಿಚಾರ? ಯಾವ ವಿಚಾರ? ಏನೋ ಹೊಸ ವಿಚಾರ ಹುಡುಕ ಬಂದಿದ್ದೀರಲ್ಲ,
ಅಣ್ಣ, ಆ ವಿಚಾರ ಈಗ ಪ್ರಸ್ತಾಪ ಮಾಡ್ದ ಬೇಡ ಅಣ್ಣ, ನಡೆಯಣ್ಣ ಮನೆ ಒಳಗೆ.
ಏನ್ರೋ ಅದು? ಯಾವ ವಿಚಾರ ಪ್ರಸ್ತಾಪ ಮಾಡ್ಕೋಬೇಕು ಅಂತ ಬಂದಿದ್ದೀರ ಹೇಳ್ರೋ ಅದೇನು?
ಅಯ್ಯೋ ಏನ್ರಿ ನೀವು, ಅಂತದ್ ಏನು ಇಲ್ಲ, ಒಂದ್ ಸಣ್ಣ ವಿಚಾರನ ತಗೊಂಡು ಬೆಟ್ಟದಷ್ಟು ಮಾಡ್ಬಿಡ್ತೀರಲ್ಲ. ಒಟ್ನಲ್ಲಿ ನಿಮ್ಗೆ ನನ್ ಮಕ್ಳು ಅಂದ್ರೆ ಒಂಥರ ಅಸಡ್ಡೆ. ನನ್ ಮಕ್ಕಳು ಅಂದ್ರೆ ಯಾವಾಗ್ಲೂ ನಿಮ್ಗೆ ಕಿರಿಕಿರಲ್ಲನೆ. ಲೋ ಯಾಕ್ರೋ ನಿಮ್ಮಪ್ಪನ ಮುಂದೆ ಇವೆಲ್ಲ ಬೇಕೇನೋ? ಬಾ, ಕೈಕಾಲು ಮುಖ ತೊಳ್ಕೊ ಬಾ, ಊಟ ತಾಕ್ತೀನಿ.
ಅಮ್ಮ, ಈ ಮನೇಲಿ ನನಗೆ ಯಾವ ಊಟನೂ ಬೇಡ. ಈ ಮನೇಲಿ ನನ್ನ ಹೆಂಡತಿಗೆ ಒಂದು ಸ್ಥಾನಮಾನ ಇಲ್ಲದೆ ಈ ಮನೆಯಲ್ಲ, ನನಗೆ ಈ ಮನೇಲಿ ಇರೋಕೆ ಇಷ್ಟ ಇಲ್ಲ.
ಅಣ್ಣ ಅಣ್ಣ ನಿನ್ ಕೈ ಮುಗಿತೀನಿ. ಈ ಮ ಅಣ್ಣ ಬೇಡ, ದುಡುಕ್ಬೇಡ. ತುಂಬಿದ ಮನೆ ಇಡೋದು ಒಂದು ಕ್ಷಣ. ಆ ಮನೆ ಅತ್ಕೆ ಅತ್ಕೆ ಆಡು ಮಾತು ಕೇಳಿ ಆತುರದಿಂದ ಬೇಡ ಅಣ್ಣ.
ಓ, ಏನು ಯಜಮಾನ್ರುಗಳು ಬಹಳ ಮುಂದುವರೆದಿದ್ದೀರಿ ಶಂಕರ. ನಿಮ್ಮನ್ನ ನಾನು ಮಕ್ಕಳು ಅಂತ ಸಾಕ್ಲಿಲ್ಲ ಕಣೋ, ಒಬ್ರು ಸ್ನೇಹಿತರು ಅಂತ ಸಾಕಿದ್ದೀನಿ. ನಾನಿಲ್ಲದ ವೇಳೆಯಲ್ಲಿ ಮನೆಯಲ್ಲಿ ಕುರುಕ್ಷೇತ್ರ ನಡೆಸಿ ಅದ ಬಯಲಿ ತಂದು ರಣರಂಗ ಮಾಡ್ತಾ ಇದ್ದೀರೇನೋ. ಆಗ್ಬೇಕಾದ್ದೆ ಆಗ್ಲಿ, ಅದೇನೇನ್ ಮಾಡಿರ ಮಾಡಿ.
ಅಯ್ಯೋ
ರೀ, ಏನ್ರಿ ನೀವು ಸುಮ್ನಿರಿ ಅಂದ್ರೆ ಸುಮ್ನಿರೋದಕ್ಕೆ ಆಗೋದಿಲ್ವಾ? ಆ,
ಮೀನಾಕ್ಷಿ, ಮೀನಾಕ್ಷಿ, ನೀನು ಮಕ್ಕಳು ಕೊಟ್ಟ ಸಲಿಗೆ ಕಣೆ ಈ ಮಠಕ್ಕೆ ಬಂದದ್ದು. ಮಕ್ಕಳ ವರ್ಷಾಕು ಗಿಡವ ಜಿಗುಡ್ಸಾಕು ಒಂದು ಗಾದೆ ಮಾತು ನಿನ್ಗೆ ಅರ್ಥ ಆಗ್ಲಿವನ್ನೇ. ನಾನು ಏನಾರ ಅಂದ್ರೆ ಮಕ್ಕಳು ಪರ ವಹಿಸ್ಕೊ ಬರ್ತಿದ್ದಲ್ಲ, ನೋಡೆ ನೋಡು ನಿಮ್ಮ ಮಕ್ಕಳು ಅವತಾರವ.
ಅಪ್ಪ, ಅದು ಇಲ್ಲ ಇದು ಇಲ್ಲ, ನನಗೆ ಈ ಮನೇಲಿ ಇರುವುದಕ್ಕೆ ಇಷ್ಟವಿಲ್ಲ.
ಅಣ್ಣ, ಯಾಕಣ್ಣ? ದೇವರಂತಂದೆ ತಂದೆ ತಾಯಿ ದೇವರ ಗುಡಿ ಅಂತ ಮನೆ ಬಿಟ್ಟು ಎಲ್ಲಿ ಹೋಗ್ತೀಯಣ್ಣ? ಅಣ್ಣ, ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಎಂದು ಶಾಶ್ವತ ಅಲ್ಲ ಅಣ್ಣ, ಶಾಶ್ವತ ಅಲ್ಲ.
ಏ ಸುಂದರ್, ಇವತ್ತಿನ ಆತಾತ್ರಕ್ಕೆಲ್ಲ ನೀನು ಅಪ್ಪನ ಕಣ ಕಾರಣ. ನಿಮ್ಮಿಬ್ಬರ ನಡವಳಿಕೆ ನೋಡ್ತಾ ಇದ್ರೆ ನನಗೆ ಅಸಹ್ಯವಾಗ್ತದೆ. ಈ ಮನೆ ನನಗೆ ಈ ಮನೆ ಬಾಗ್ಲು ಮುಚ್ಚಿದೆ ಅಂತ ಹೋಗ್ತಾ ಇದ್ದೀನಿ.
ಬೇಡ,
ನಾನು ಸಾ ನಾನು ಇರೋ ತನಕ ಈ ಮನೆಗೆ ಕಾಲಿಡಲ್ಲ ಕಣು.
ನಿಂತ್ಕೊಳ್ಳೋ. ನೋಡು, ಇದು ನಿನ್ನ ಕೈಯಲ್ಲ ಕಣೋ, ಕಾಲು ಅಂತ ತಿಳ್ಕೊತೀನಿ. ನಿಮ್ಮಪ್ಪನ್ಗೆ ಈ ಊರಲ್ಲಿ ಅವ್ರದೇ ಆದ ಗೌರವ ಪ್ರತಿಷ್ಠೆ ಎಲ್ಲ ಇದೆ ಕಣೋ. ಅದು ನಮ್ಮ ಮನ್ ಪಾಲ್ ಮಾಡ್ಬಿಡಕಂತ ನಿನ್ನ ಅಮ್ಮಯ್ಯ ಅಂತೀನಿ ಕಣೋ.
ಮೀನಾಕ್ಷಿ,
ಅಮ್ಮ
ಹೋಗು, ಮಾತು ಹೋಗ್ಕೊಬರವ.
ಗುಳಿಗೆ ಗುಳಿಗೆ
ಹೇಳ್ಸ್ರು, ಮ್ಯಾಕ್ ಎತ್ಕೊಳ್ಸು. ಶಂಕರ, ನೋಡ್ದಿಯೇನೋ ನಿಮ್ಮಮ್ಮನ ಪರಿಸ್ಥಿತಿಯನ್ನ? ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಒಂದು ಹರಿದಾನೆ ನೀನು ಮನೆ ಬಿಟ್ಟು ಹೋಗ್ತಾ ಇದೆಯಲ್ಲೋ. ನೋಡು, ನೀನು ಮನೆ ಬಿಟ್ಟು ಹೋಗ್ಬೇಡ ಕಣೋ. ದೃಷ್ಟಿಲಿ ನಾನು ಕೆಟ್ಟವನಾಗಿರ್ಬೋದು, ಆದ್ರೆ ನಿಮ್ಮಮ್ಮನಿಗೋಸ್ಕರ ನೀನು ಮನೆ ಬಿಟ್ಟು ಹೋಗ್ಬೇಡ ಕಣೋ ಶಂಕರ, ಮನೆ ಬಿಟ್ಟು ಹೋಗ್ಬೇಡ. ನೀ ಕೈ ಮುಗಿತೀನಿ ಕಣೋ, ಹೋಗ್ಬೇಡ ಕಣೋ.
ಏಯ್
ಏನ್ರಿ,
ಸುಮ್ಮನೆ ಕರ್ಲ.
ಯಾಕ್ರಿ ಅಳ್ತಾ ಇದ್ದೀರಾ? ಹಾ, ಅವನ್ಗೇನೆ ನಾವು ಬೇಡ ಅಂದ್ಮೇಲೆ ನಮಗ್ ಯಾಕ್ರಿ ಬೇಕು? ನೋಡಿ, ನಾನು ನಿಮ್ ಹೆಂಡತಿ, ನಾನ್ ಸತ್ರು ನಿಮ್ ಕಣ್ಣಲ್ಲಿ ನೀರ್ ಬರೋದು ನನಗಿಷ್ಟ ಇಲ್ಲ ರೀ. ಅವನ್ಗೆ ಅಪ್ಪ ಅಮ್ಮ ಬೇಡ ಅಂದ್ಮೇಲೆ ನಮಗ್ ಯಾಕ್ರಿ ಬೇಕು ಮಗ?
ಇಲ್ಲ ಮೀನಾಕ್ಷಿ,
ನಮಗ್ ಯಾಕ್ರಿ ಬೇಕು ಮಗ?
ಮೀನಾಕ್ಷಿ, ಅವನು ಶಂಕರ ಎಲ್ಲೂ ಹೋಗುದಿಲ್ಲ, ಮನೇಲೇ ಇರ್ತೀನಿ ಅಂದ. ಆ ಸಂತೋಷಕ್ಕೋಸ್ಕರ ಕಣೆ ಕಣ್ಣೀರು, ಆ ಸಂತೋಷಕ್ಕೋಸ್ಕರ ಕಣ್ಣೀರು.
ಅಂದ್ರೆ ನನ್ ಮಗ ನಮ್ ಜೊತೆನಲ್ಲೇ ಇರ್ತಾನೆ,
ಹೌದು ಕಣ, ಹೌದು ಕಣೆ.
ಎಲ್ಲೂ ಹೋಗಲ್ಲ ಅಲ್ಲ?
ಇಲ್ಲ ಅಮ್ಮ, ನೀನು ಬಿಟ್ಟು ಹೋಗಲ್ಲ ಅಮ್ಮ, ಹೋಗಲ್ಲ.
ನೋಡಿದ್ರ ಯಾವಾಗ್ಲೂ ನೀವು ನನ್ ಮಗನ್ ಬೈತಿದ್ರಿ, ಅವನು ಮಾಡಿದ ತಪ್ಪು ಅಂತ ಅವನು ಒಪ್ಕೊಂಡ.
ಶಂಕರ, ಸಾಕಪ್ಪ, ಸಾಕು ಇಷ್ಟು. ನೀನು ಮನೆ ಬಿಟ್ಟು ಹೋಗಿ ಎಲ್ಲಿ ನಿಮ್ಮ ತಾಯಿ ಸಾವಿಗೆ ಕಾರಣ ಆಗ್ತೀಯ ಅಂತ ನನಗೆ ಭಯ ಆಗ್ಬಿಟ್ಟಿತ್ತು. ನೋಡಪ್ಪ, ನೀ ಹೆಂಡ್ತಿ ದೀಪನ ಸಮಾಧಾನ ಮಾಡ್ಕ ಕರ್ಕೊಬಪ್ಪ. ಅವಳು ಈ ಮನೇಲಿ ಹೇಗಿರ್ತಾಳೋ ಹಾಗೇ ಇರ್ಲಿ, ಇಲ್ಲಿ ಯಾರು ತೊಂದರೆ ಕೊಡುದಿಲ್ಲ ಕಣಪ್ಪ. ಹೋಗಪ್ಪ, ಹೋಗು.
ಅಪ್ಪ ಈ ಕಡೆ ಬನ್ನಿಲಿ.
ಏನಪ್ಪ?
ನನ್ನ ಹೆಂಡತಿ ಮನೆಗೆ ಬಂದ್ಮೇಲೆ ನೀವಿಬ್ರು ಅದು ಇದು ಅಂತ ಮಾತಾಡಿ ನನ್ನ ಹೆಂಡತಿಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರ ಆಗ್ತೀರಾ.
ಆಯ್ತಪ್ಪ, ಆಯ್ತು. ನಿಮ್ಮ ಅಮ್ಮನಿಗೋಸ್ಕರ ನೀನ್ ಹೆಂಡ್ತಿ ಏನು ಹೇಳಿದ್ರು ಈ ಮನೇಲಿ ಅವಳು ಏನೇ ಇದ್ರು ಹೇಗಿರ್ತಾಳೋ ಹಾಗೆ ಇರ್ಲಿ ಕಣಪ್ಪ. ಹೋಗಪ್ಪ, ಹೋಗಿ ಕರ್ಕೊಂಡು ಬರೋಗಪ್ಪ, ಹೋಗು.
ಅಮ್ಮ ಅಮ್ಮ, ನಾನು ದೀಪನ್ ಕರ್ಕೊಬರ್ಕ್ ಹೋಯ್ತಾ ಇದ್ದೀನಮ್ಮ.
ಆದಷ್ಟು ಬೇಗ ನನ್ ಸೊಸೆನ್ ಕರ್ಕೊಂಡ್ ಬಂದ್ಬಿಡಪ್ಪ.
ಆಯ್ತಮ್ಮ, ಆದಷ್ಟು ಬೇಗ ಕರ್ಕೊಬತ್ತೀನಮ್ಮ.
ನನ್ ಮಗ ಏನಂತ ಹೇಳ್ಬಿಟ್ಟೋದ? ಅವನು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೋದ ಅಲ್ವಾ?
ಹೌದು ಕಣೆ
ನೋಡ್ದ ನನ್ ಮಗ ಒಳ್ಳೆಯವನು, ಅವನ್ನ ಯಾವಾಗ್ಲೂ ಬೈತೀರ ನೀವು.
ಶಂಕರು, ಹೌದಮ್ಮ.
ಅಣ್ಣ, ಅಮ್ಮ, ಅಣ್ಣ ತುಂಬಾ ಒಳ್ಳೆಯವನಮ್ಮ.
ಆ
ನಾವ ಏನೋ ಎಲ್ಲೋ ದುಡುಕಿ ತಪ್ಪು ಮಾಡ್ದಿ ಅನ್ಸುತ್ತೆ ಅಮ್ಮ. ಈ ಮನೆಯಲ್ಲಿ ಎಂದು ಯಾವಾಗ್ಲೂ ಕೈ ಗರಣೆ ನಡೆದಾಗೆ ನಾನ್ ನೋಡ್ಕೋತೀನಮ್ಮ. ಅಣ್ಣ ಅದಕ್ಕೆ ಏನೇ ಮಾತಾಡಿದ್ರು ಅವರು ಅವ್ರ ಮಾತಿಗೆ ನಾನು ಹಿಂತಿರುಗಿ ಮಾತಾಡಲ್ಲಮ್ಮ.
ಸುಂದರ್, ನೀನು ಯಾವ್ದನ್ನು ಮನ್ಸು ಕಚ್ಕೋಬೇಡ ಕಣಪ್ಪ, ನೀನು ಹೋಗು, ಅಮ್ಮನ ನಾನು ನೋಡ್ಕತ್ತೀನಿ.
ಅಪ್ಪ ಬಾರಪ್ಪ ಇಲ್ಲಿ. ಅದಕ್ಕೆ ತುಂಬಾ ಹಠಮಾರಿ ಹೆಣ್ಣು. ಅಣ್ಣನಿಂದ ಅಣ್ಣನ ಜೊತೆಲಿ ಮನೆಗೆ ಬರಲ್ಲ ಅಪ್ಪ. ನೀವೇ ಹೋಗಿ ಅದ್ಕೆನ ಮನೆಗೆ ಕರ್ಕೊಂಡು ಬಾರಪ್ಪ.
ಸುಂದ್ರ,
ಅಪ್ಪ, ಈ ಮಾತು ನಾನು ನಿಂಗೆ ಹೇಳ್ಬಾರ್ದು. ಅಮ್ಮನಿಗೋಸ್ಕರ ನಾನು ಈ ಮಾತು ಹೇಳಲೇಬೇಕಪ್ಪ. ಹೋಗಿ ಅದ್ಕೆ ಕರ್ಕೊಂಬರಿಯಪ್ಪ.
ಸುಂದ್ರ, ಅಳಬೇಡ ಕಣ, ಅಳಬೇಡ. ಈ ಮನೆಗೆ ಬರಸಿಡಿಲು ಬಡಿದಂತಾಗಿದೆ. ಅಮ್ಮನ ನಾನು ನೋಡ್ಕತ್ತೀನಿ, ನೀನು ಹೋಗಪ್ಪ, ನೀನು ಹೋಗು, ನಿನ್ ಕೆಲ್ಸದ ಮೇಲೆ ಹೋಗಪ್ಪ, ಹೋಗು.
ಅಮ್ಮ, ನಾನು ಹೋಗಿದ್ ಬರ್ತೀನಮ್ಮ.
ಮೀನಾಕ್ಷಿ, ನೀನು ಅಂದ್ರೆ ನನ್ನ ಪ್ರಾಣ ಕಣೆ. ಈ ಪ್ರಾಣಕ್ಕೋಸ್ಕರ ನನ್ನ ಪ್ರಾಣ ಬೇಕಾದ್ರು.
ಏನ್ರಿ ಮಾತಾಡ್ತಿದ್ದೀರಾ? ನೀವ್ ಸತ್ರೆ ನಾನ್ ಹೇಗ್ರಿ ಬದುಕ್ಲಿ?
ಹೌದಮ್ಮ, ಹೌದು, ನೀನು ಹೀಗೆ ಸಂತೋಷವಾಗಿರ್ಬೇಕು, ಎಂದೆಂದೂ ಸಂತೋಷವಾಗಿರ್ಬೇಕು. ಮೀನಾಕ್ಷಿ, ನೀನಿಲ್ಲದೆ ನಾನು ಒಂದು ಕ್ಷಣ ಬದುಕಿರಲಾರ ಮೀನಾಕ್ಷಿ, ಬದುಕಿರ.
ನನಗ್ ಗೊತ್ತು ರೀ ನಿಮ್ ಮನ್ಸು ಎಂತದ್ದು ಅಂತ ನನಗ್ ಚೆನ್ನಾಗ್ ಗೊತ್ತು ರೀ. ಆದ್ರೂ ಆದ್ರೂ ಬಿದ್ದೋಗೋ ಮರಕ್ಕೆ ಯಾಕ್ರಿ ಇಷ್ಟೊಂದು ವ್ಯಾಮೋಹ? ಬೇಡ ರೀ, ಮರತ್ ಬಿಡಿ.
ಮೀನಾಕ್ಷಿ, ನಿನ್ನ ಮನಸ್ಸಿನ ಹೃದಯದಿಂದ ನಿನ್ನನ್ನು ಮರೆಯೋಕೆ ಸಾಧ್ಯನಾ ಮೀನಾಕ್ಷಿ? ಸಾಧ್ಯನಾ?